ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ನನ್ನೆಲ್ಲ ಅಯ್ಯಪ್ಪ ಭಕ್ತಾದಿಗಳಿಗೂ, ಮಾಲಾಧಾರಿಗಳಿಗೂ, ಹಿರಿಯ ಗುರುಸ್ವಾಮಿಗಳಿಗೂ, ಕಿರಿಯ ಗುರುಸ್ವಾಮಿಗಳಿಗೂ ಎಲ್ಲರಿಗೂ ಕಾರ್ತಿಕ ಮಾಸದ ಶುಭಾಶಯಗಳು. ಈ ದಿನ ಕೆಲವು ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತೇಳಿ ಬಂದಿದ್ದೀನಿ. ಅದು ಮೊದಲು ಕರ್ನಾಟಕದ ಹಿರಿಯ ಗುರುಸ್ವಾಮಿಗಳಲ್ಲಿ ಒಬ್ಬರಾದಂಥ ಶಿವರಾಮ ಸ್ವಾಮಿಗಳನ್ನು ನೆನೆಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಈಗ ನಮ್ಮಲ್ಲಿ ಅವರಿಲ್ಲ, ಅದೇ ದುಃಖಕರವಾದಂಥ ವಿಷಯ. ಅವರ ಆತ್ಮಕ್ಕೆ ಶಾಂತಿ ಕೋರ್ತಾ ಕೆಲವು ವಿಷಯಗಳನ್ನ ನಿಮ್ಮ ಹತ್ರ ಮಾತಾಡಬೇಕು ಅಂತೇಳಿ ಬಂದಿದ್ದೀನಿ. ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಲಕ್ಷಾಂತರ ಜನ ನೋಡಿದಿರಿ, ಸಾವಿರಾನುಗಟ್ಟಲೆ ನಮಗೆ ಲೈಕ್ ಕೊಟ್ಟಿದ್ದೀರಿ, ನೂರಾರು ಜನ ಕಾಮೆಂಟ್ ಮಾಡಿದ್ದೀರಿ. ಅದರಲ್ಲಿ ನಾವು ತಿಳ್ಕೊಳ್ಳೋವಂಥವು ಕೆಲವು ಇದ್ದಾವೆ. ಅಷ್ಟು ಒಳ್ಳೆ ಕಾಮೆಂಟ್ಗಳನ್ನ ಮಾಡಿದ್ದೀರಿ. ಎಲ್ಲ ಕಾಮೆಂಟ್ ಮಾಡಿದವರಿಗೆಲ್ಲ ನನ್ನ ವಂದನೆಗಳ ಹೇಳ್ತಾ ಇದ್ದೀನಿ. ತುಂಬ ಸಂತೋಷ ಆಯಿತು, ಎಲ್ಲರೂ ಒಳ್ಳೆಯ ಕಾಮೆಂಟೇ ಮಾಡಿದ್ದೀರಿ. ಅದರಲ್ಲಿ ಕೆಲವು ಕಾಮೆಂಟ್ಗಳಲ್ಲಿ ಉತ್ತರ ಇನ್ನೂ ನಾನು ಕೊಟ್ಟಿಲ್ಲ. ಯಾಕೆಂದರೆ ನಮ್ಮ ಆತ್ಮೀಯರಾದಂಥ ಕಣ್ಣನ್ ಸ್ವಾಮಿಯವರು ಎಲ್ಲರಿಗೂ ನಿಮ್ಗೆ ಉತ್ತರ ಕೊಟ್ಟಿದ್ದಾರೆ. ಅವರು ಎಷ್ಟು ಬೇಕಷ್ಟೆಲ್ಲ ಉತ್ತರ ಕೊಟ್ಟಿದ್ದಾರೆ. ಇನ್ನು ಕೆಲವು ಸ್ವಾಮಿ ನೀವೇ ಕೊಟ್ಟರೆ ಒಳ್ಳೆಯದು ಅಂಥೇಳಿ ಹೇಳಿದ್ದಾರೆ. ಹಾಗಾಗಿ ಕೆಲವು ವಿಚಾರಗಳನ್ನ ಇವತ್ತೊಂದು ಎರಡು ವಿಚಾರಗಳನ್ನ ಮಾತಾಡ್ತೀನಿ. ಒಬ್ಬರು ಕೇಳಿದ್ದಾರೆ, ಸ್ವಾಮಿ ನಾವು ಕಳಸ ಇಟ್ಟು ಪೂಜೆ ಮಾಡ್ತೀವಿ, ನಾವು ಶಬರಿಮಲೆಗೆ ಹೋಗಿ ಬಂದಂಥ ಸಂದರ್ಭದಲ್ಲಿ ಆ ಕಾಯಿನ ಏನು ಮಾಡಬೇಕು ಅಂತ. ತುಂಬ ಸಂತೋಷ. ಈ ರೀತಿ ಗೊತ್ತಿಲ್ಲದೆ ಇರೋಂಥ ವಿಚಾರಗಳನ್ನ ಕೇಳಿ ತಿಳ್ಕೊಳ್ಳೋದು ತುಂಬಾ ನನಗೆ ಸಂತೋಷ. ಇನ್ನು ಇನ್ನೊಬ್ಬರು ಕೇಳಿದ್ದಾರೆ, ಯಾವ ಥರ ಮಾಲೆ ಹಾಕಿದರೆ ಶ್ರೇಷ್ಠ ಅಂತೇಳಿ. ಬೆಳ್ಳಿ ಮಾಲೆ ಹಾಕಿದರೆ ಅಥವಾ ಬೇರೆ ಯಾವ್ದಾರು ಬೆಲೆ ಬಾಳುವಂಥ ಮಾಲೆ ಹಾಕಿದರೆ ಶ್ರೇಷ್ಠನಾ ಅಂತೇಳಿ ಕೇಳಿದ್ದಾರೆ. ಅದು ತುಂಬ ಒಳ್ಳೆಯ ವಿಚಾರನೆ. ಎಷ್ಟು ವರ್ಷ ಮಾಲೆ ಹಾಕಿದ ನಂತರ ಬೆಳ್ಳಿ ಮಾಲೆ ಹಾಕಬೇಕು ಅಂತಲೂ ಕೇಳಿದ್ದಾರೆ. ಅದಕ್ಕೂ ಸಹ ಉತ್ತರ ಕೊಡ್ತೀನಿ. ಅದಕ್ಕೂ ಮೊದಲು ನಾವು ಇರುಮುಡಿ ಬಗ್ಗೆ ಸ್ವಲ್ಪ ಮಾತಾಡಬೇಕಾಗುತ್ತೆ. ಪವಿತ್ರವಾದ ಇರುಮುಡಿಯನ್ನು ನಾವು ಅಪವಿತ್ರ ಮಾಡಿ ಅಪವಿತ್ರ ಮಾಡಿ ನಾವು ಶಬರಿಮಲೆಗೆ ತಗೊಂಡೋಗ್ತಾ ಇದ್ದೀವಿ. ಅದು ಹೇಗೆ ಅಂತ ಹೇಳಿ, ಇರುಮುಡಿ ಕಟ್ಟು. ಇರುಮುಡಿ ಅಂದರೆ ಎರಡು ಮುಡಿ, ಒಂದು ದೇವರಿಗೆ, ಇನ್ನೊಂದು ನಮಗೆ. ನಾವು ಮೊದಲು ಹೋದಂಥ ಸಂದರ್ಭದಲ್ಲಿ ಯಾವುದೇ ಅನುಕೂಲಗಳಿರಲಿಲ್ಲ. ಆವಾಗ ಊಟಕ್ಕೆ ನಮಗೆ ಒಂದು ಗಂಟನ್ನು ಹಿಂದೆಗಡೆಗೆ ಕಟ್ಕೊಳ್ತಾ ಇದ್ವು. ಅದರಲ್ಲಿ ಅಕ್ಕಿ, ಬೇಳೆ, ಸಾಂಬಾರು ಪದಾರ್ಥಗಳು ಎಲ್ಲವೂ ಇದ್ವು. ನಾವು ನಲವತ್ತೆಂಟು ಮೈಲಿ ನಡೆಯುವಂಥ ಸಂದರ್ಭದಲ್ಲಿ ನಾವಲ್ಲಲ್ಲಿ ಬಿರಿ ಹೊಡೆದು ಅದನ್ನು ಅಡುಗೆ ಮಾಡಿ ಎರಡು ಜನ ಮೂರು ಜನರದ ಕಟ್ಟನ್ನು ಬಿಚ್ಚಿ ಅಡುಗೆ ಮಾಡಿ ಊಟ ಮಾಡಿಕೊಂಡು ಮುಂದೆ ಹೋಗ್ತಾಯಿದ್ವು. ಹಾಗಾಗಿ ಎರಡು ಕಟ್ಟಿತ್ತು. ಆ ಪವಿತ್ರವಾದ ಕಟ್ಟು ಅಪವಿತ್ರ ಅಂತ ಯಾಕಂತ ಇದ್ದೀನಿ ಅಂತೇಳಿದರೆ, ನಾವು ಇಲ್ಲಿ ನಾವು ವೃತ ಮಾಡುವಾಗ ನಲವತ್ತೆಂಟು ದಿನ ವೃತ ಮಾಡುವಾಗ ನಾವೆಲ್ಲ ಮೊದಲು ತುಂಬಾ ಜಾಸ್ತಿ ಮಾಡ್ತಿದ್ವು. ಅರವತ್ತೆಪ್ಪತ್ತು ದಿನಗಳೆಲ್ಲ ನಾವು ವೃತ ಮಾಡ್ತಾಯಿದ್ವು. ಆ ಸಂದರ್ಭದಲ್ಲಿ ಎಲ್ಲರೂ ಮಾಲೆ ಹಾಕಿದಂಥ ಎಲ್ಲ ಭಕ್ತರಿಗೂ ನಾವು ಹೇಳ್ತಿದ್ವು, ಬೀಡಿ ಸೇದಬಾರ್ದು, ಸಿಗರೇಟ್ ಸೇದಬಾರ್ದು, ಗುಟ್ಕಾಗಳನ್ನ ತಗೊಳ್ಬಾರ್ದು, ಈ ಮಾದಕ ವಸ್ತುಗಳನ್ನ ಯಾವುದು ಸಮೇತ ನೀವು ಮುಟ್ಟಲೇಬಾರ್ದು, ಅದರ ಕಡೆ ತಿರುಗೇ ನೋಡಬಾರ್ದು. ಈ ರೀತಿ ನಾವು ಸ್ವಾಮಿಗಳಿಗೆಲ್ಲ ಹೇಳ್ತಾ ಇದ್ವು. ನಾವುಗಳು ಸಮೇತ ಹಾಗೇನೇ ಇದ್ವು, ಇದ್ದೀವಿ, ಈಗಲೂ ಸಮೇತ ಹಾಗೇನೇ ಇದ್ದೀವಿ. ನಲವತ್ತೆಂಟು ದಿನ ಅದು ಆ ರೀತಿ ಆ ಕಟ್ಟುನಿಟ್ಟಾಗಿ ನಾವು ವ್ರತ ಮಾಡಿ ನಾವು ತುಪ್ಪ ತುಂಬಿಸ್ಕೊಂಡು ಅಷ್ಟು ಭಕ್ತಿಯಿಂದ ನಮ್ಮ ತೆಂಗಿನಕಾಯಿಗೆ ಬೇರೆಯವರು ಬಂದು ತುಪ್ಪ ಬಿಡ್ಬೇಕಾದ್ರೆ ಅವ್ರನ್ನೂ ಕೇಳ್ತೀವಿ, ನೀವು ಒಂಬತ್ತು ದಿನ ಹನ್ನೊಂದು ದಿನ ವ್ರತ ಮಾಡಿ ಬಂದ್ರ, ನೀವು ಏನೂ ವ್ರತ ಮಾಡದೆ ಬಂದು ತುಪ್ಪವನ್ನು ತುಂಬಿಸ್ಬೇಡಿ ಅಂತೇಳಿ. ನಾವು ಇರುಮುಡಿಯನ್ನು ನಾವು ತಗೊಂಡು ಹೋಗೋದು, ಅಷ್ಟು ತಗೊಂಡು ಹೋಗೋದು ಅಯ್ಯಪ್ಪ ಸ್ವಾಮಿಗೆ ಹೋಗೋಂಥದ್ದು ತುಪ್ಪ ಮಾತ್ರ, ಬೇರೆ ಯಾವುದೂ ಹೋಗೋದಿಲ್ಲ. ಅಕ್ಕಿ ಅಡುಗೆ ಮಾಡಿ ಊಟ ಮಾಡ್ಕೊಳ್ತಾಯಿದ್ವು. ಈಗ ಅಡುಗೆ ಮಾಡೋವಂಥ ಇದಿಲ್ಲ, ಎಲ್ಲ ಕಡೆ ಊಟ ಸಿಗುತ್ತೆ. ಹಾಗಾಗಿ ಅಕ್ಕಿನ ತಗೊಂಡೋಗಿ ನಾವು ದೇವಸ್ಥಾನಕ್ಕೆ ಕೊಡ್ತಾಯಿದ್ದೀವಿ ಈಗ. ಇನ್ನು ಆಗಿನ ಕಾಲದಿಂದ ನಡ್ಕೊ ಬಂದಂಥ ಪದ್ಧತಿಯ ಸಾಂಬಾರು ಪದಾರ್ಥ ಅದು ಇದೆಲ್ಲ ಅದೆಲ್ಲ ವೇಸ್ಟ್, ಅದೆಲ್ಲ ಈಗ ಅವಶ್ಯಕತೆ ಇಲ್ಲ ಈಗ. ಅದರಲ್ಲಿ ಒಂದು ಚುಟ್ಟ ಅಂತೇಳಿ ಬರ್ತದೆ. ಅದು ಎಷ್ಟು ಕಡೆ ಇದೆಯೋ ಏನೋ ಗೊತ್ತಿಲ್ಲ, ಈ ಕಡೆ ನಮ್ಮ ಕಡೆ ಇತ್ತು, ನಾವು ಸುಮಾರು ಅದನ್ನೆಲ್ಲ ನಿಲ್ಲಿಸಿದ್ದೀವಿ. ಚುಟ್ಟ ಚುಟ್ಟ ಅಂದರೆ ಅದು ಮಾದಕ ವಸ್ತು. ನಾವಿಲ್ಲಿ ಸ್ವಾಮಿಗಳಿಗೆ ಅದನ್ನು ಮುಟ್ಟಲೇಬಾರ್ದು ಅಂತೇಳಿ ನಾವು ಬುದ್ಧಿ ಹೇಳಿರ್ತೀವಿ. ಕಟ್ಕಟ್ಟೋ ಸಂದರ್ಭದಲ್ಲಿ ಆ ಚುಟ್ಟ ಆ ಚುಟ್ಟ ಯಾರಿಗೆ? ಅಯ್ಯಪ್ಪ ಸ್ವಾಮಿಗಂತೂ ಅಲ್ಲ. ಆ ಪವಿತ್ರವಾದ ತುಪ್ಪದ ಕಾಯಿ ಜೊತೆಗೆ ಆ ಚುಟ್ಟ ತಗೊಂಡೋದ್ರೆ ಅದು ಅಪವಿತ್ರವಾಗ ಅಪವಿತ್ರನೇ ಅದು. ದಯಮಾಡಿ ಇನ್ನು ಮುಂದೆಗೆ ಆ ಕಟ್ಟೋಣ ಕಟ್ಟಿಗೆ ಬರೀ ತುಪ್ಪ ಒಂದಿದ್ರೆ ಸಾಕು. ಶಬರಿಮಲೆಗೆ ತಗೊಂಡೋಗಂಥ ಒಂದು ತುಪ್ಪನ ಪವಿತ್ರವಾಗಿ, ಯಾರು ಬಂದವರೆಲ್ಲ ತುಪ್ಪ ಬಿಡ್ತಾರಲ್ಲ ಆ ಥರ ಎಲ್ಲ ಬಿಡಿಸ್ಬೇಡಿ. ವೃತ್ತ ಇದ್ದವ್ರು ಮಾತ್ರ ಆ ತೆಂಗಿನಕಾಯಿಗೆ ತುಪ್ಪ ಬಿಡಬೇಕು.
ಗೊತ್ತಾಯ್ತು, ಆ ಕ ತೆಂಗಿನ ಪವಿತ್ರವಾದ ತೆಂಗಿನಕಾಯಿ ಮಾತ್ರ ಅಯ್ಯಪ್ಪನ ಸ್ವಾಮಿಗೆ ಹೋಗುವಂಥದ್ದು. ಈ ಅಕ್ಕಿ ಅವಶ್ಯಕತೆ ಇಲ್ಲ, ಯಾವುದೂ ಅವಶ್ಯಕತೆ ಇಲ್ಲ. ನೀವು ಕಟ್ಟು ಸಾಮಾನು ಏನು ಹಾಕ್ತೀರಿ ಅವೆಲ್ಲವೂ ಸಮೇತ ತಗೊಂಡೋಗಿ ಅಲ್ಲಿ ತಿಪ್ಪೆಗೆ ಸುರಿತಾ ಇರ್ತಾರೆ. ಅದ್ರ ಮೇಲೆ ಹೋದಂಥ ಸ್ವಾಮಿಗಳು ಗಲೀಜೆಲ್ಲ ಮಾಡ್ತಾ ಇರ್ತಾರೆ. ಅದು ನಿಜವಾಗ್ಲೂ ನಮಗೇನೆ ಶಾಪ. ಅದು ಅದು ನೋಡಿ ನೀವು ಆ ಕಡೆ ಸೈಡಲ್ಲಿ ಮಾಳಿಗಪುರಂ ದೇವಸ್ಥಾನದ ಹತ್ರ ಹೋಗಿ ನೋಡಿ, ಎಲ್ಲ ಗುಡ್ಡೆ ಹಾಕಿರ್ತಾರೆ, ಅಲ್ಲೇ ಎಲ್ಲ ಮೂತ್ರ ಗೀತ್ರ ಎಲ್ಲ ಅಲ್ಲಿ ಮಾಡ್ತಾ ಇರ್ತಾರೆ. ಅದು ಇಷ್ಟೊಂದು ಭಕ್ತಿಯಿಂದ ಅಷ್ಟು ನಮಸ್ಕರಿಸ್ಕೊಂಡು ತಗೊಂಡೋಗಿ ಅಷ್ಟೊಂದು ಕೆಟ್ಟದಾಗಿ ನೋಡೋದಕ್ಕೆ ಎಲ್ಲರಿಗೂ ಬೇಜಾರಾಗುತ್ತೆ. ಅಕ್ಕಿನೂ ಸಮೇತ ಅವಶ್ಯಕತೆ ಇಲ್ಲ. ಆದರೆ ಬಂದವರೆಲ್ಲ ಅಕ್ಕಿ ಕಟ್ಟಿಗೆ ಹಾಕ್ತೀವಿ ಅಂತ ಹೇಳ್ತಾರೆ. ಅದಕ್ಕಾಗಿ ಕಟ್ಟಿಗೆ ಅಕ್ಕಿನ ಹಾಕ್ಸಿ, ಅಕ್ಕಿ ತೊಗೊಂಡೋಗಿ ಕೊಡಿ. ಬೇರೆ ಯಾವುದೂ ಬೇಕಾಗಿಲ್ಲ. ಆ ಕಟ್ಟು ಸಾಮಾನು ಒಳಗಡೆ ಇರೋಂಥವು ಬೇರೆ ಏನೂ ಬೇಕಾಗಿಲ್ಲ. ಮೊದಲು ನಾವು ಆ ಮೇಣದ ಬತ್ತಿಯೆಲ್ಲ ಬಿರಿ ಹೊಡೆಯೋದಕ್ಕೆ ಅಲ್ಲೆಲ್ಲೂ ಕರೆಂಟ್ ವ್ಯವಸ್ಥೆ ಇರಲಿಲ್ಲ, ಹಂಗಾಗಿ ಮೇಣದ ಬತ್ತಿ ಹಚ್ಕೊಳ್ತಾ ಇದ್ವು. ಮತ್ತು ಪಂಪ ಬೆಳಕು ಅಂತೇಳಿ ಮಾಡ್ತಿದ್ವು, ಅದಕ್ಕೆ ಮೇಣದ ಬತ್ತಿಗಳನ್ನೆಲ್ಲ ತೊಗೊಂಡೋಗ್ತಿದ್ವು. ಮತ್ತು ಅದು ಕೆಲವು ವಸ್ತುಗಳಿದ್ದಾವೆ, ಅವೆಲ್ಲ ಅವಶ್ಯಕತೆಯೇ ಇಲ್ಲ. ತಗೊಂಡೋಗಿ ಅಲ್ಲಿ ನಾವು ತಿಪ್ಪೆಗೆ ಸುರಿತಾ ಇದ್ದೀವಿ ಹೊರತು ಅದರ ಅವಶ್ಯಕತೆಯೇ ಇಲ್ಲ. ನೀವು ತುಪ್ಪವನ್ನು ಕಟ್ಟಿಗೆ ಪವಿತ್ರವಾಗಿ ತುಪ್ಪವನ್ನು ತೆಂಗಿನಕಾಯಿಗೆ ತುಂಬಿಸಿ ತೊಗೊಂಡೋಗಿ, ಸಾಧ್ಯವಾದರೆ ಅಕ್ಕಿ ಎಲ್ಲರೂ ಹಾಕ್ತಾರೆ, ಅದನ್ನು ತೊಗೊಂಡೋಗಿ ಶಬರಿಮಲೆಗೆ ತಲುಪಿಸಿ. ಅದು ಬಿಟ್ಟು ಬೇರೆ ಯಾವುದು ಬೇಡ. ಅದರಲ್ಲೂ ಈ ಮಾದಕ ವಸ್ತುನ ದಯವಿಟ್ಟು ನಿಷೇಧ ಮಾಡಿ. ನಾನೇನಾದ್ರು ತಪ್ಪಾಗಿ ಮಾತಾಡಿದರೆ ನಮ್ಮ ಹಿರಿಯರು ಕಿರಿಯರೆಲ್ಲ ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ಬೇಸರ ಇಲ್ಲ, ನಾನು ತಿದ್ಕೊಳ್ತೀನಿ. ಹಿಂದಿನ ಕಾಲದಿಂದ ನಡ್ಕೊಂಡು ಬಂದಿದೆ ಅಂತೇಳಿದ್ರೆ ಹಿಂದಿನ ಕಾಲದಿಂದ ನಂಬಿಕೆನೂ ನಡ್ಕೊಂಡು ಬಂದಿದೆ, ಮೂಢನಂಬಿಕೆನೂ ನಮ್ಮ ನಮ್ಮ ನಂಬ್ಕೊಂಡು ಬಂದಿದ್ದೀವಿ. ಆದರೆ ಈಗ ಸ್ವಲ್ಪ ತಿಳುವಳಿಕೆ ಬಂದ ಮೇಲೆ ನಾವು ಏನು ತಗೊಂಡು ಹೋಗ್ಬೇಕು, ಏನು ತಗೊಂಡು ಹೋಗ್ಬಾರ್ದು ಅನ್ನೋದನ್ನು ನಾವು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ ಸ್ವಾಮಿಗಳೇ. ಕಾಮೆಂಟ್ ಮಾಡಿದ ಒಂದೆರಡು ಜನಕ್ಕೆ ಉತ್ತರವನ್ನು ಇವತ್ತು ಕೊಟ್ಬಿಡ್ತೀನಿ. ತೆಂಗಿನಕಾಯಿ ನಾವು ಕಳಸ ಇಟ್ಟು ಪೂಜೆ ಮಾಡಿರ್ತೀವಿ, ಹೋಗಿ ಬಂದ ನಂತರ ಅದನ್ನು ಏನು ಮಾಡಬೇಕು ಅಂತ ಕೇಳಿದ್ರಿ, ತುಂಬ ಸಂತೋಷ. ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅಷ್ಟೆಲ್ಲ ಪೂಜೆ ಮಾಡಿ, ಅಷ್ಟೆಲ್ಲ ಅದು ತೆಂಗಿನಕಾಯಿನೇ ಅಯ್ಯಪ್ಪ ಸ್ವಾಮಿ ಅಂತೇಳಿ ಯೋಚನೆ ಮಾಡಿ ಪೂಜೆ ಮಾಡಿ ಕೊನೆಗೆ ಹೋಗಿ ಬಂದ ತಕ್ಷಣ ಅದನ್ನು ತಗೊಂಡು ಒಳಗೆ ಬಿಟ್ಬಿಡ್ತಾರೆ. ಆ ತಪ್ಪನ್ನು ಯಾರೂ ಮಾಡಬೇಡಿ. ಅದೆಲ್ಲ ಪೂಜೆ ಮಾಡಿ ಬಂದ ಮೇಲೆ ನಾವು ಶಬರಿಮಲೆಯಿಂದ ಕಟ್ಟು ಬಿಚ್ಚಿ ಅಕ್ಕಿನ ನಾವು ಸನ್ನಿಧಿಗೆ ತಲುಪಿಸುವಾಗ ಎಲ್ಲರಿಗೂ ಒಂದೊಂದು ಹಿಡಿ ಅಕ್ಕಿನ ಅವ್ರ ಕಟ್ಟು ಬ್ಯಾಗ್ಗೆ ಹಾಕಿರ್ತೀವಿ ನಾವು. ಆ ಕಟ್ಟು ಬ್ಯಾಗಲ್ಲಿರೋಂಥ ಅಕ್ಕಿನೂ ಮನೆಗೆ ತಂದ ಮೇಲೆ ನೀವು ತಂದಂಥ ಪ್ರಸಾದನೂ ಅಕ್ಕಿ ಜೊತೆಗೆ ಸ್ವಲ್ಪ ಮತ್ತೊಂದಷ್ಟು ಅಕ್ಕಿ ಸೇರಿಸಿ ಆ ತೆಂಗಿನಕಾಯಿ ಪೂಜೆ ಮಾಡಿದ್ದೇನು ತೆಂಗಿನಕಾಯಿ ಇದೆ ಅದನ್ನು ಒಡೆದು ಪೊಂಗಲ್ ಮಾಡ್ಕೊಂಡು ಮನೆಯವರೆಲ್ಲ ಸೇವನೆ ಮಾಡಿ. ಎಲ್ಲರಿಗೂ ನೀವು ಮಾಡಿದಂಥ ಪೂಜಾ ಫಲಗಳೆಲ್ಲರಿಗೂ ಸಿಗುತ್ತೆ. ದಯವಿಟ್ಟು ಅದನ್ನು ಹೊಳೆಗೆ ಬಿಡುವಂತ. ಮತ್ತೊಬ್ಬರು ಕೇಳಿದಿರಿ, ಯಾವ ಮಾಲೆ ಹಾಕಿದರೆ ಶ್ರೇಷ್ಠ, ಬೆಳ್ಳಿ ಮಾಲೆ ಹಾಕಬೇಕಾದ್ರೆ ಎಷ್ಟು ವರ್ಷ ಮಾಲೆ ಹಾಕಿರಬೇಕು ಅಂತೇಳಿ ಕೇಳಿದಿರಿ. ಸಂತೋಷ. ಮಾಲೆ ಯಾವ ಮಾಲೆ ಹಾಕಿದ್ರೂ ಸ್ವಾಮಿಗಳೇ. ಅದರಲ್ಲಿ ಬೆಳ್ಳಿ ಮಾಲೆ ಹಾಕ್ತೋರು ಬೇರೆ ಸ್ವಾಮಿ, ಚಿನ್ನದ ಮಾಲೆ ಹಾಕ್ತೋರು ಬೇರೆ ಸ್ವಾಮಿ, ವಜ್ರದ ಮಾಲೆ ಹಾಕ್ತೋರು ಬೇರೆ ಸ್ವಾಮಿ, ಆ ಥರ ಏನೂ ಇಲ್ಲ. ನೀವು ಶಬರಿಮಲೆಗೆ ಹೋದಾಗ ಎಲ್ಲ ಸ್ವಾಮಿಗಳು ಒಟ್ಟಿಗೆನೇ ಬಿಡೋದು. ಬೆಳ್ಳಿ ಮಾಲೆ ಹಾಕ್ತವ್ರಿಗೆ ಬೇರೆ ಕಡೆ ಬಿಡ್ತಾರೆ, ಚಿನ್ನದ ಮಾಲೆ ಹಾಕ್ತವ್ರಿಗೆ ಬೇರೆ ಕಡೆ ಬಿಡ್ತಾರೆ, ಆ ಥರದ್ದು ಏನೂ ಇಲ್ಲ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಅಲ್ಲಿ ಏನು ಅಂತೇಳಿದ್ರೆ, ಶ್ರೇಷ್ಠ ಅಂತೇಳಿ ಆಗಬೇಕು ಅಂತೇಳಿದ್ರೆ ನಲವತ್ತೆಂಟು ದಿನ ವ್ರತ ಮಾಡಿ, ಅಯ್ಯಪ್ಪನ ಪೂಜೆ ಮಾಡಿ, ಕೆಟ್ಟ ಚಟಗಳನ್ನೆಲ್ಲ ಬಿಟ್ಟು, ಕಾಮ, ಕ್ರೋಧ, ಮದ, ಮತ್ಸರ, ನಿಮ್ಮ ಗುಟ್ಕಾ ಚಟಗಳು ಇವೆಲ್ಲವನ್ನು ಬಿಟ್ಟು ಭಕ್ತಿಯಿಂದ ಅಯ್ಯಪ್ಪನ ನೋಡೋಕ್ಕೆ ನೀವು ಹೋಗಿ, ಅಯ್ಯಪ್ಪ ನಿಮಗೋಸ್ಕರ ಕಾದು ಕೂತಿರ್ತಾರೆ, ನಿಮ್ಮನ್ನು ನೋಡೋದಕ್ಕೇ ಕಾದು ಕೂತಿರ್ತಾರೆ. ಅದು ಬಿಟ್ಟು ಮೂರು ದಿನ, ನಾಲ್ಕು ದಿನ, ಏಳು ದಿನ, ಎಂಟು ದಿನ ಈ ರೀತಿ ಮಾಲೆ ಹಾಕ್ಕೊಂಡು ಹೋದರೆ ಅದು ಶ್ರೇಷ್ಠ ಅಲ್ಲ. ಮಾಲೆ ತುಳಸಿ ಮಾಲೆ ಹಾಕಿದ್ರೂ ಮಾಲೆದಾರಿನೇ, ಚಿನ್ನದ ಮಾಲೆ ಹಾಕಿದ್ರೂ ಮಾಲೆದಾರಿನೇ. ಮಾಲೆ ತುಳಸಿ ಮತ್ತು ರುದ್ರಾಕ್ಷಿ ಮಾಲೆ ಎರಡು ಹಾಕೋದು ಅದು ಭಾಳ ಶ್ರೇಷ್ಠ. ರುದ್ರಾಕ್ಷಿ ಹರ, ತುಳಸಿ ಹರಿ, ಹರಿ ಹರಿಹರ ಎರಡು ಹಾಕ್ಕೊಂಡ್ರೆ ನೀವು ಯಾವ ಮಾಲೆ ಹಾಕ್ಕೊಂಡ್ರೂ ಮಾಲಾಧಾರಿಗಳೇ. ಮತ್ತು ನೀವು ಬೆಳ್ಳಿ ಮಾಲೆ ಚಿನ್ನದ ಮಾಲೆ ಹಾಕ್ಕೊಂಡೆ ಅಂಥೇಳಿ ನೀವು ಮಾಲೆ ಮೇಲೆ ಧ್ಯಾನ ಆಗಿಬಿಡುತ್ತೆ. ಆ ಮಾಲೆ ಹಿಡ್ಕೊಳ್ಳೋದು, ಆ ಮಾಲೆ ಎಲ್ಲಾದ್ರು ಕಳೆದು ಹೋಗುತ್ತಾ ಅಂತೇಳಿ ಯೋಚನೆ ಮಾಡೋದು, ಅಯ್ಯಪ್ಪನ ಬಗ್ಗೆ ಯೋಚನೆ ಮಾಡೋದಿಲ್ಲ, ಬರೀ ಮಾಲೆ ಬಗ್ಗೆ ಯೋಚನೆ ಮಾಡ್ತೀರಿ. ತುಳಸಿ ಮಾಲೆ, ರುದ್ರಾಕ್ಷಿ ಮಾಲೆ ಹಾಕ್ಕೊಳ್ಳಿ, ನೆಮ್ಮದಿಯಾಗಿ ಹೋಗಿ ಅಯ್ಯಪ್ಪನ ಸೇವೆ ಮಾಡ್ಕೊಂಡು ಬನ್ನಿ. ಅಯ್ಯಪ್ಪ ಈ ಕೆಟ್ಟ ಚಟಗಳನ್ನೆಲ್ಲ ಬಿಟ್ಟು, ಕೆಟ್ಟ ಯೋಚನೆಗಳನ್ನು ಬಿಟ್ಟು, ಕೆಟ್ಟ ನಿರ್ಧಾರಗಳನ್ನು ಬಿಟ್ಟು ಅಯ್ಯಪ್ಪನ ಬಗ್ಗೆ ಯೋಚನೆ ಮಾಡಿ, ಅಯ್ಯಪ್ಪನ ಭಕ್ತರು ಸಂಪೂರ್ಣವಾಗಿ ಅಯ್ಯಪ್ಪನ ಭಕ್ತರಾಗಿ ಹೋದರೆ ನಮಗೆ ಸಂಪೂರ್ಣ ಫಲ ಸಿಗುತ್ತೆ. ದಯವಿಟ್ಟು ಎಲ್ಲರೂ ನಲವತ್ತೆಂಟು ದಿನ ವ್ರತ ಮಾಡಿ, ನಲವತ್ತೆಂಟು ದಿನ ವ್ರತ ಮಾಡಿ ಹೋದರೆ ಅಯ್ಯಪ್ಪನಿಗೆ ಶ್ರೇಷ್ಠ. ನೀವು ಯಾವ ಮಾಲೆ ಹಾಕ್ಕೊಂಡು ಬಂದಿದ್ದೀರಿ, ಯಾವ ಬಟ್ಟೆ ಹಾಕ್ಕೊಂಡು ಬಂದಿದ್ದೀರಿ, ಇವೆಲ್ಲ ಅಯ್ಯಪ್ಪ ಏನು ನೋಡಲ್ಲ. ಎಷ್ಟು ಭಕ್ತಿಪೂರ್ವಕವಾಗಿ ಬಂದಿದ್ದೀರಿ ಅನ್ನೋದು ಮಾತ್ರ ಅವರು ನೋಡುವಂಥದ್ದು. ಅಯ್ಯಪ್ಪನಿಗೆ ಯಾವುದೇ ಜಾತಿ ಇಲ್ಲ, ಭೇದ ಇಲ್ಲ, ಯಾರು ಶ್ರೀಮಂತರು ಬಡವರು ಅನ್ನೋ ಯಾವ ವ್ಯತ್ಯಾಸವೂ ಸಮೇತ ಅಯ್ಯಪ್ಪನಿಗಿಲ್ಲ. ಎಲ್ಲರೂ ಅಯ್ಯಪ್ಪನ ಮಕ್ಕಳೇ, ಅಯ್ಯಪ್ಪನ ಭಕ್ತರೇ. ಹಾಗಾಗಿ ಎಲ್ಲರೂ ಮಾಲೆ ಅದೇ ಆಗಬೇಕು ಇದೇ ಆಗಬೇಕು ಅಂತಲ್ಲ, ಅದು ನಿಮ್ಮಿಷ್ಟ, ನಿಮ್ಮ ನಿಮ್ಮ ಬಲಕ್ಕೆ ತಕ್ಕ ಹಾಗೆ ನೀವು ಮಾಡಿಸ್ಕೊಳ್ಳಿ. ಆ ಮಾಲೆಗೂ ಭಕ್ತಿಗೂ ಯಾವ ಸಂಬಂಧ ಇಲ್ಲ. ಕಾಸ್ಟ್ಲಿ ಮಾಲೆ ಹಾಕಿದ್ರೆ ಭಕ್ತಿ ಜಾಸ್ತಿ, ಆ ಥರದ್ದು ಏನೂ ಇಲ್ಲ. ನೀವು ಭಕ್ತಿಪೂರ್ವಕವಾಗಿ, ಮನಸ್ಪೂರ್ವಕವಾಗಿರಬೇಕು ಭಕ್ತಿ. ಭಕ್ತಿಪೂರ್ವಕವಾಗಿ ನೀವು ಶಬರಿಮಲೆ ಹೋಗಿ, ಒಳ್ಳೆಯದಾಗತ್ತೆ. ಇವತ್ತಿಗೆ ಇಷ್ಟು ಹೇಳ್ತಾ ಇದ್ದೀನಿ. ಇನ್ನು ಎರಡು ಕಾಮೆಂಟ್ ಇದೆ, ಅದನ್ನು ಮುಂದಿನ ಸರಿಗೆ ನಾನು ತಿಳಿಸ್ಕೊಡ್ತೀನಿ.